Hi friends, good morning, welcome to my channel. ಇನ್ನು ಇವತ್ತು ಬಂದು ಶನಿವಾರ, ಶನಿವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 8:15 ಆಗಿತ್ತು ನಾವು ಎದ್ದು ಕೆಲಸ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ನಮ್ಮ ಮನೆಯವ್ರು ಇರಲಿಲ್ಲ. ನಮ್ಮ ಮನೆಯವ್ರು ಬೆಳಗಿನ ಜಾವನೇ ಒಂದು 5 ಗಂಟೆಗೆ ಹಂಗೆ ಎದ್ಬಿಟ್ಟು ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಇನ್ನು ಹಿರಿಯೂರಿಗೆ ಹೋದರು. ಇನ್ನು ನಾನು ಗುಂಡ ಇಬ್ಬರೇ ಇದ್ದಿದ್ದು. ಇನ್ನು ಅವ್ರು ಬರೋದು ಲೇಟ್ ಅಂತ ಗೊತ್ತಿತ್ತು, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ವಿ, ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಹೇಳಿ. ಇನ್ನು ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತಲ ಈ ಕಡೆ ಅಂತೂ ಹೇಳೋದಕ್ಕಾಗೋದಿಲ್ಲ. ಮತ್ತು ಇದು ತೋಟದ ವಾತಾವರಣ ಆಗಿರೋದ್ರಿಂದ ಸಖತ್ತು ಗಾಳಿ, ಸಖತ್ತು ಚಳಿ, ಸುಮ್ಮನೆನು ಹೊರಗಡೆ ಬರೋದಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬಿಸಿಲು ಬರಲಿ ಬಿಡಿ ಇವತ್ತಿನ ಮನೆಯವರಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ನಿದ್ದೆ ಬರ್ತಿದ್ರು ಕೂಡ ಸುಮ್ಮನೆ ಮಲ್ಕೊಂಡಿದ್ವಿ. ಗುಂಡಂತೂ ಸ್ವಲ್ಪ ಚೆನ್ನಾಗಿ ಮಲ್ಕೊಂಡಿದ್ದ. ಇನ್ನು ನಾನು ಕೂಡ ಎದ್ದಿರಲಿಲ್ಲ, ಬಿಡು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇವತ್ತು ಶನಿವಾರ ಮಾರ್ಕೆಟಿಂಗ್ ಇರುತ್ತೆ, ಹಿರಿಯೂರು ಮಾರ್ಕೆಟ್ ಇವತ್ತು. ಸಂತೆ ಎಲ್ಲನೂ ಕೂಡ ಶನಿವಾರನೇ ಈ ಕಡೆ ಸೈಡು. ಇನ್ನು ನಮ್ಮ ಮನೆಯವರು ಮತ್ತು ನಮ್ಮ ಮಂಜಣ್ಣ ಇದಕ್ಕೆ ಹೋಗಿದ್ರು, ಹಿರಿಯೂರ್ಗೆ ಹೋಗಿದ್ರು ಪಟ್ಲಿ ಮರಿ ಹಾಕೊಂಬರೋದಕ್ಕೆ. ಇನ್ನು ಧನು ತಲೆ ಕೂದಲಿದೆ ಅಲ್ವಾ, ಇನ್ನು ಅವ್ನಿಗಾಗಲಿ ಇವಾಗ 5 ವರ್ಷಕ್ಕೆ ಬಿದ್ದಿದೆ. ಇನ್ನು ಆಗಸ್ಟ್ ಒಳಗೆ ತಲೆ ಕೂದಲು ತೆಗೆಸ್ಬೇಕಂತ ಹೇಳಿಬಿಟ್ಟು ಇವಾಗಿಂದ ಸ್ವಲ್ಪ ಒಂದು 5 ತಿಂಗಳು 6 ತಿಂಗ್ಳಂಗೆ ಪಟ್ಲಿ ಮರಿ ಸಾಕಿದ್ರೆ ಚೆನ್ನಾಗಿರ್ತವೆ ಅಂತ ಹೇಳ್ಬಿಟ್ಟು ಇನ್ನು ಇವತ್ತು ಫೈನಲಿ ತರಕ್ಕೆ ಹೋಗಿದ್ರು. ಇಷ್ಟೊತ್ತಿಗೆ ತಂದು ಸಾಕೋಬೇಕಾಗಿತ್ತು. ಒಂದಕ್ಕೊಂದು ಏನು ಕೂಡ ಕೂಡಿ ಬರ್ತಾ ಇರಲಿಲ್ಲ. ಮನೇಲಿ ಪರಿಸ್ಥಿತಿ ಆ ಥರ, ಮತ್ತು ಕೆಲಸ ಕೂಡ ಸಿಗೋದಿಲ್ಲ, ಮತ್ತು ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂದರೂ ಕೂಡ ಇಲ್ಲ. ನಮ್ಮ ಮಂಜಣ್ಣಂದು ಆಟೋ ಇದೆ, ಆಟೋಗೆ ಹೋಗೋಣ ಅಂದರೂ ಕೂಡ ಅದು ಒಂದು ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಎಲ್ಲ ಮಿಕ್ಸಾಗಿ ಇಷ್ಟು ವರ್ಷ ಸುಮ್ಮನೆ ತಳ್ಕೊಬಂದರು. ಅದೇನೋ ಈ ವರ್ಷ ಹೆಂಗೆ ಮನ್ಸು ಮಾಡಿಬಿಟ್ಟು ಸಾಲನೋ ಹೆಂಗೋ ಇದು ಮಾಡಿಬಿಟ್ಟು ಇನ್ನು ಹೋಗಿದ್ದಾರೆ ತೊಗೊಂಬರೋದಕ್ಕೆ. ತೊಗೊಬಂದು ಮನೆ ಹತ್ರ ಕಟ್ಟಾಕಿ ಮೇಯಿಸ್ಕೊಂಡ್ರೆ ಕರೆಕ್ಟಾಗಿ ಅವನು ತಲೆ ಕೂದಲು ತೆಗಿಯೋಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಕೆಲವರು ಎಲ್ಲ ಸ್ವೀಟ್ ಮಾಡಿಸ್ತಾರೆ, ಕೆಲವರು ಬೇಟೆ ಕಡಿತಾರೆ. ಇನ್ನು ನಮ್ಮ ಕಡೆ ಎಲ್ಲ ಕೂಡ ತಲೆ ಕೂದಲು ತೆಗ್ಸಿದ್ರು ಕೆಲವರು ಬೇಟೆನೂ ಕಡಿತಾರೆ, ಕೆಲವರು ಸ್ವೀಟ್ ಕೂಡ ಮಾಡ್ತಾರೆ. ಫಸ್ಟಿಂದನೂ ಮತ್ತು ಫಸ್ಟೇ ಮೊಮ್ಮಗಲ್ವ, ಮನೆಗೆ ದೊಡ್ಡ ಮಗ ಅಂತ ಹೇಳಿಬಿಟ್ಟು ಇನ್ನು ಇದನ್ನೇ ಮಾಡೋಣ ಅಂತ ಹೇಳಿ ಮುಂಚೆಯಿಂದನೂ ಅಂದ್ಕೊಂಡು ಬಿಟ್ಟಿದ್ದಾರೆ ಕೂದಲು. ಇಲ್ಲಾಂದರೆ ವರ್ಷದೊಳಗೆ ತೆಗ್ಸ್ಬೇಕಿತ್ತು. ಇನ್ನು 3 ವರ್ಷಕ್ಕಂತೂ ತೆಗ್ಸೋಕ್ಕೆ ಆಗಲಿಲ್ಲ, ಇನ್ನು ಇವಾಗ 5 ವರ್ಷಕ್ಕೆ ತೆಗಿಸ್ಬೇಕಾಗುತ್ತೆ. ಇನ್ನು ಹಾಗಾಗಿ ಇನ್ನು ಚಾಪೆ ಬೆಡ್ಶೀಟ್ ಎಲ್ಲ ಮಡ್ಚ್ಬಿಟ್ಟು, ಇನ್ನು ಬಾಕ್ಸ್ ಇತ್ತು, ಬಾಕ್ಸ್ ಎಲ್ಲ ತೊಳೆದು ಎಲ್ಲ ಇದು ಮಾಡಿಬಿಟ್ಟು, ಮೊನ್ನೆ ಬಟ್ಟೆ ಎಲ್ಲ ಒಗ್ದಾಕಿದ್ನಲ್ವ, ಅವೆಲ್ಲ ಇಲ್ಲೇ ಇದ್ವು, ತೊಗೊಂಡೋಗೋದಕ್ಕೆ ಆಗಿರಲಿಲ್ಲ ನನಗೆ. ಹೆಂಗೆ ಇವತ್ತು ಸ್ವಲ್ಪ ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು, ಎಳೆ ಬಿಸಿಲಲ್ವ. ಈ 9 ಗಂಟೆ 10 ಗಂಟೆ ಆದರೂ ಕೂಡ ಒಂಥರ ಎಳೆ ಬಿಸಿಲು ಅನ್ನೋ ಫೀಲೇ ಬರ್ತಾ ಇರುತ್ತೆ ಬಿಸಿಲಲ್ಲಿ ಕೂತ್ಕೊಂಡ್ರೆ. ಹಾಗಾಗಿ ಎಲ್ಲ ಕೂತ್ಕೊಂಡು ಮತ್ತೆ ಬಿಸಿಲಿಗೆಲ್ಲ ಹಾಕ್ಬಿಟ್ಟು ನೀಟಾಗೆಲ್ಲ ಮಡ್ಚಿಕ್ಕಣ ಅಂತ ಹೇಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ತಗೊಂಡೋಗ್ಬೇಕಿತ್ತು, ತಗೊಂಡೋಗೇ ಇಲ್ಲ. ಮಕ್ಳ ಬಟ್ಟೆ ಎಲ್ಲ ಕೂಡ ಇಲ್ಲೇ ಇದ್ದಾವೆ. ಮತ್ತು ತಗೊಂಡೋಗಿ ಕೊಟ್ಬಿಡೋಣ. ಅತ್ತೆ ಕೂಡ ಕೇಳ್ತಾಯಿದ್ರು ಬಟ್ಟೆ ತಗೊಂಬ ಬಟ್ಟೆ ತಗೊಂಬ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಫೈನಲಿ ಇನ್ನು ನಮ್ಮ ಮನೆಯವ್ರು ಕೂಡ ಇರಲಿಲ್ಲಲ್ವ, ಇನ್ನು ಅವ್ರು ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲ ಕೂಡ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಬಿಸಿನೀರು ಕೂಡ ಕಾಯಿಸ್ತಾ ಇದ್ದೆ, ಗುಂಡನ್ಗೆ ಹಂಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಹೇಳಿ. ಇದು ಬಂದ್ಬಿಟ್ಟು ಸಿಂಪಲ್ ವ್ಲಾಗ್ ಆಗಿರುತ್ತೆ, ಇದು ಬೆಳಗ್ಗೆ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಇನ್ನು ನನ್ನ ಮನೆ ಹತ್ರ ಹೋಗಿದ್ದು ಕೂಡ ಅಲ್ಲೇನು ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಇದು ಮಾರ್ನಿಂಗ್ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತೋಟದಲ್ಲಿದ್ದಾಗ ಏನೇನು ಕೆಲಸ ಇರುತ್ತೆ ಅಂತ ಹೇಳಿ. ಇನ್ನೂ ಇರುತ್ತೆ ಎಲ್ಲ ಕೂಡ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ನಮ್ಮ ಮನೆಯವ್ರು ಅರ್ಜೆಂಟ್ ಮಾಡ್ತಾ ಇರ್ತಾರೆ, ಇಲ್ಲ ನಮ್ಮ ಗುಂಡು ಅರ್ಜೆಂಟ್ ಮಾಡ್ತಾ ಇರ್ತಾನೆ. ಎದ್ದ ತಕ್ಷಣವೇ ನನಗೆ ವ್ಲಾಗ್ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಬರ್ತಾ ಇರುತ್ತೆ. ಇವರಿಬ್ಬರು ಇದರಿಂದ ನನಗೆ ವ್ಲಾಗ್ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಗುಂಡ ಎದ್ಬಿಟ್ರಂತೂ ಬಾ ಮನೆಗೆ ಹೋಗೋಣ, ಹೊಟ್ಟೆ ಹಸ್ವಾಗ್ತೈತೆ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಮನೆಯವ್ರು ಬಂದುಬಿಟ್ಟು ಟೈಮ್ ಆಗುತ್ತೆ ಹೋಗೋಣ ಬರ್ರಿ, ಟೈಮ್ ಆಗುತ್ತೆ ಹೋಗೋಣ ಬರ್ರಿ ಅಂತ ಹೇಳ್ಬಿಟ್ಟು ಅವರು ಕೂಡ ಇದು ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನನಗೆ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾನು ಬೇಗ ಬೇಗ ಕೆಲಸ ಮುಗಿಸಿ ಹೋಗೋಣ ಅನ್ನೋಷ್ಟೇ ಇದಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಾಂದರೆ ನಾನು ನೀಟಾಗಿ ವ್ಲಾಗ್ ಮಾಡಬೇಕಂತ ನನಗೆ ತುಂಬ ಆಸೆ. ಆದಷ್ಟು ಕೂಡ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇತ್ತೀಚೆಗಂತೂ ತುಂಬ ವ್ಯೂಸ್ ಎಲ್ಲ ಕಡಿಮೆ ಆಗಿಬಿಟ್ಟಿದ್ದಾವೆ, ಏನೋ ರೀಸನ್ ಅಂತ ಗೊತ್ತಾಗ್ತಾ ಇಲ್ಲ. ಮುಂಚೆ ಅಂತೂ ಪರವಾಗಿರಲಿಲ್ಲ, ಒಂದು 200-300 ವ್ಯೂಸ್ ಆದರೂ ಬರೋದು. ಇತ್ತೀಚೆಗಂತೂ ಫುಲ್ಲು ಡೌನ್ ಆಗಿಬಿಟ್ಟಿದೆ. ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಆ ಸಂಜೆ ಅಷ್ಟೊತ್ತಿಗೆ 100 ಆಗೋದೇ ಕಷ್ಟ ಆಗ್ತಾಯಿದೆ. ಏನು ಪ್ರಾಬ್ಲಮ್ ಅಂತೂ ಗೊತ್ತಿಲ್ಲ. ಅಟ್ಲೀಸ್ಟ್ ನಮ್ಮ ವ್ಲಾಗ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಇಲ್ಲ ಏನಾದರೂ ಬೋರ್ ಅನ್ನಿಸ್ತಾ ಇದ್ದರೆ ಹೇಳಿ, ಬೇಕಾದ್ರೆ ತಿದ್ಕೊಳ್ತೀನಿ. ಮತ್ತು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ಮಾತ್ರ ಇನ್ನೊಬ್ಬರು ನನ್ನ ವೀಡಿಯೋ ಶೇರ್ ಆಗೋದಕ್ಕೆ ಸಾಧ್ಯ ಆಗುತ್ತಂತೆ. ದಯವಿಟ್ಟು ಲೈಕ್ ಮಾಡಿ ವೀಡಿಯೋ ಇಷ್ಟ ಆದರೆ, ಮತ್ತು ಕಮೆಂಟ್ಸ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟ್ಸ್ ತಿಳಿಸಿ. ಕಮೆಂಟ್ಸ್ ಮಾಡದೇ ಇರಬೇಡಿ. ಮುಂಚೆಲ್ಲ ಚೆನ್ನಾಗಿ ಕಮೆಂಟ್ಸ್ ಬರ್ತಾಯಿದ್ವಿ, ಇತ್ತೀಚೆಗೆ ಕಮೆಂಟ್ಸ್ ಫುಲ್ಲು ಡೌನ್ ಆಗಿಬಿಟ್ಟಿದೆ, ಕಮೆಂಟ್ಸೇ ಬರ್ತಾ ಇಲ್ಲ. ಅರ್ಥ ಮಾಡ್ಕೊಳ್ತೀನಿ, ಎಲ್ರಿಗೂ ಕೂಡ ಕೆಲಸ ಇರುತ್ತೆ ಮನೆಯಲ್ಲಿ, ಅವ್ರವ್ರ ಜವಾಬ್ದಾರಿಗಳೆಲ್ಲ ಇರುತ್ತೆ. ಇನ್ನು ನಿಮ್ಮ ಇದರಲ್ಲಿ ನನ್ನ ವ್ಲಾಗ್ ನೋಡೋದು ಕೂಡ ಸ್ವಲ್ಪ ಇದೇನೆ. ಆದರೂ ಕೂಡ ಕೆಲವರೆಲ್ಲ ಕೂಡ ಟೈಮ್ ಕೊಟ್ಟು ಅಟ್ಲೀಸ್ಟ್ ಒಂದು 10 ನಿಮಿಷ ಟೈಮ್ ಕೊಟ್ಟಾದರೂ ನನ್ನ ವ್ಲಾಗ್ಸ್ ನೋಡ್ತಾ ಇರ್ತೀರ. ಮತ್ತು ಡೈಲಿ ನೋಡೋರು ಕೂಡ ಕಮೆಂಟ್ಸ್ ಮಾಡ್ತಾ ಇರ್ತೀರ, ಖುಷಿ ಆಗುತ್ತೆ. ಅಟ್ಲೀಸ್ಟ್ ಅವ್ರಿಗೋಸ್ಕರನಾದರೂ ವ್ಲಾಗ್ ಹಾಕೋಣ ಅನ್ನೋಷ್ಟು ನನಗೆ ಇದಾಗ್ತಾ ಇರುತ್ತೆ. ಇನ್ನಷ್ಟು ಲೈಕ್ಸ್ ಬರಲಿ, ಕಮೆಂಟ್ಸ್ ಹಾಕಿ, ಮತ್ತು ಆದಷ್ಟು ಶೇರ್ ಮಾಡಿ. ತುಂಬ ಡೌನ್ ಆಗಿಬಿಟ್ಟಿದೆ, ಏನಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ವ್ಯೂಸ್ ಅಂತೂ ಬರ್ತಾನೇ ಇಲ್ಲ ನಿಜವಾಗ್ಲೂ. ಒಂದು ದಿನಕ್ಕೆ ಒಂದು 3 ಪಾಯಿಂಟ್ 4 ಪಾಯಿಂಟ್ ಬರೋದೇ ನನಗೆ ಇದಾಗ್ತಾಯಿದೆ. ಇನ್ನು ಇದರಿಂದ ನನಗೆ ಹೆಂಗಪ್ಪ ನಾನು ಯೂಟ್ಯೂಬ್ನ ನಂಬ್ಕೊಂಡು ಹೆಂಗೆ ಇದು ಮಾಡೋದು ಅನ್ನೋಷ್ಟು ಇದಾಗ್ಬಿಟ್ಟಿದೆ. ತುಂಬ ಕಷ್ಟ ಇದೆ. ಕೆಲವರವೆಲ್ಲ ಚೆನ್ನಾಗಿ ಗ್ರೋತ್ ಆಗ್ತಾ ಇರುತ್ತೆ, ಯಾಕೋ ನಮ್ಮ ವ್ಲಾಗ್ಸ್ ಅಂತೂ ಗ್ರೋತನೇ ಆಗ್ತಾ ಇಲ್ಲ. ಏನು ಪ್ರಾಬ್ಲಮ್ ಏನು ರೀಸನ್ ಅಂತಲೇ ನನಗೆ ಅರ್ಥನೇ ಆಗ್ತಾಯಿಲ್ಲ. ಅಂದರೆ ಇರೋ ಲೈಫ್ ಸ್ಟೈಲ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಇಲ್ಲದೇ ಇರೋದೆಲ್ಲ ನನಗೆ ಮಾಡೋದಕ್ಕಾಗೋದಿಲ್ಲ. ನಮ್ಮ ಜೀವನ ಹೆಂಗಿರುತ್ತೋ, ಡೈಲಿ ರುಟೀನ್ ಏನಿರುತ್ತೋ ಅದು ಮಾತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನು ಏನೂ ಇಲ್ಲ. ನಾವಿರೋದೇ ಇದೇ ಥರನೇ, ನಮ್ಮ ಜೀವನ ಇರೋದೇ ಇದೇ ಥರನೇ. ನಮ್ಮ ಮನೇಲಿ ಯಾವ ಥರ ಇರ್ತೀವೋ ಅದೇ ಥರನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಕೆಲವರಿಗೆಲ್ಲ ನೋಡಿ ನೋಡಿ ಒಂದೇ ಥರ ವ್ಲಾಗ್ಸ್ ಎಲ್ಲ ನೋಡಿ ಬೋರ್ ಅನ್ನಿಸ್ಬೋದು. ಬಟ್ ಇರೋದೇ ಇದು ನಮ್ಮ ಲೈಫ್ ಸ್ಟೈಲ್ ಅಂದಮೇಲೆ ನಾವು ಡೈಲಿ ರುಟೀನ್ ಏನಿರುತ್ತೋ, ನಮ್ಮ ವ್ಲಾಗ್ ಏನಿರುತ್ತೋ ಅದು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೋತೀವಿ ಅಷ್ಟೇ. ದಯವಿಟ್ಟು ಆದಷ್ಟು ಸ್ವಲ್ಪ ನೋಡಿ ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಇಷ್ಟು ಹೇಳಬಲ್ಲೆ ನಾನು. ಆದಷ್ಟು ಫುಲ್ಲು ವ್ಲಾಗ್ ನೋಡಿ, ಮತ್ತು ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಿ, ನಿಜವಾಗ್ಲೂ ನಾನು ಅದನ್ನು ಸರಿಪಡಿಸ್ಕೊತೀನಿ. ಇನ್ನು ಬಟ್ಟೆ ಎಲ್ಲ ಮರ್ಚಿಟ್ಟೆ. ಬಟ್ಟೆ ಎಲ್ಲ ಮರ್ಚಿಟ್ಬಿಟ್ಟು ಇನ್ನು ಎಲ್ಲ ಒಂದು ಗಂಟು ಕಟ್ಬಿಟ್ಟೆ, ಲುಂಗಿ ಗಂಟೆ. ನಮ್ಮ ಮಾವನ ಲುಂಗಿ ಇತ್ತು, ಅದರೊಳಗೆಲ್ಲ ಹಾಕ್ಬಿಟ್ಟು ಇನ್ನು ಗಂಟು ಕಟ್ಟಿ ಇನ್ನು ಎತ್ತಿಟ್ಟು ಇನ್ನು ಗುಂಡನಿಗೆ ಕೂಡ ಸ್ನಾನ ಮಾಡಿಸ್ತಾ ಇದ್ದೀನಿ. ಇವತ್ತು ಬಿಸಿಲು ಕೂಡ ಚೆನ್ನಾಗಿ ಬರ್ತಾಯಿತ್ತು, ಏನು ಅಷ್ಟೊಂದು ಚಳಿ ಅನಿಸಲ್ಲ. ಅದಕ್ಕೆ ಬಿಸಿಲಲ್ಲೇ ಕೂತ್ಕೊಂಡು ಬಟ್ಟೆ ಹಾಕ್ಬಿಟ್ಟು ಬಿಸಿಲಲ್ಲೇ ಎಲ್ಲ ಪೌಡ್ರು ಬಟ್ಟೆ ಎಲ್ಲ ಬಿಸಿಲಲ್ಲೇ ಇಟ್ಬಿಟ್ಟೆ. ಸ್ವಲ್ಪ ಚೆನ್ನಾಗಿ ಅವನಿಗೂ ತಲೆ ಆರಲಿ ಅಂತೇಳ್ಬಿಟ್ಟು. ಮಕ್ಕಳಿಗೆ ತುಂಬ ಬೇಗ ಕೋಲ್ಡ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಅಷ್ಟೊಂದು ವೆದರ್ ಈ ಥರ ಅಂದರೆ ಸಖತ್ತು ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ. ಒಂದು ಸತಿ ಕೋಲ್ಡಾಗಿ ನೆಗಡಿ ಆಯಿತು ಅಂತಂದರೆ ಬೇಗ ಎಷ್ಟೇ ಟಾನಿಕ್ ಹಾಕಿದ್ರು ಕೂಡ ಬೇಗನೆ ವಾಸಿ ಆಗಲ್ಲ. ನಮ್ಮ ಯೋಶಿತಾಗಂತೂ ನಾನು ಬಂದಾಗ ಬರೋಕ್ಕಿಂತ ಮುಂಚೆನೇ ಅವಳಿಗೆ ಅವಳು ಇದು ಕೋಲ್ಡ್ ಸ್ಟಾರ್ಟ್ ಆಗಿರೋದು. ಇನ್ನು ಇವತ್ತು ನಿನ್ನೆ ಮೊನ್ನೆ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಎಷ್ಟು ಸಿರಪ್ ಹಾಕಿದ್ರು ಕೂಡ ಅವಳಿಗೆ ಬೇಗನೆ ವಾಸಿ ಆಗ್ತಾಯಿಲ್ಲ. ಹಾಗೆ ಬೇಗ ಹೋಗೋದಿಲ್ಲ. ಎಷ್ಟು ಮಕ್ಕಳ ಬೆಚ್ಚಗಿಡೋಣ ಅಂದರೂ ಕೂಡ ಅಷ್ಟೇ. ಇನ್ನು ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿನ ಒಳಗಡೆನೇ ಕೂಡಾಕೋದಕ್ಕಂತೂ ಆಗೋದಿಲ್ಲ. ಇನ್ನು ಮಕ್ಕಳು ಹೊರಗಡೆ ಬಂದು ಆಟ ಆಡ್ಕೊತ ಇರ್ತಾರಲ್ವ, ಹಾಗಾಗಿ ಇನ್ನು ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 10:15 ಆಗುತ್ತೆ ನಮ್ಮ ಮನೆಯವ್ರು ಬರುವಾಗ. ನನ್ನ ಮಗ ಅಂತೂ ಹೊಟ್ಟೆ ಹಸ್ದು ಅಳ್ತಾ ಇದ್ದ ಪಾಪ. ಇನ್ನು ಹೆಂಗೋ ಬಿಸ್ಕೆಟ್ ಇತ್ತು, ಬಿಸ್ಕೆಟ್ ಕೊಟ್ಬಿಟ್ಟು ಇನ್ನು ತಿನ್ನಿಸ್ಬಿಟ್ಟು ಹೆಂಗೋ ಸ್ವಲ್ಪ ಸಮಾಧಾನ ಮಾಡಿದ್ವಿ. ನಡ್ಕೊಂಡು ಹೋಗೋದಕ್ಕೆ ತುಂಬ ದೂರ ಆಗುತ್ತೆ, ನಡ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ, ಮತ್ತು ಬೇರೆಯವ್ರು ಯಾರು ಬಂದು ಕರ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ. ಇನ್ನು ಫೈನಲಿ ನಮ್ಮ ಮನೆಯವ್ರು ಬಂದರು, ಬರೋಷ್ಟೊತ್ತಿಗೆ ತುಂಬ ಲೇಟಾಗಿತ್ತು. ಮತ್ತು ಈ ಕಡೆ ಕೂಡ ನೋಡ್ಕೋಬೇಕಲ್ಲ ಪ್ರಾಣಿಗಳು, ಮೂಕ ಪ್ರಾಣಿಗಳು ಪಾಪ, ಅದಕ್ಕೆ ಹಾಲು ಕುಡಿಯೋದಕ್ಕೆ ಕೂಡ ಟೈಮ್ ಆಗಿಬಿಟ್ಟಿತ್ತು. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯವ್ರು ಬಿಟ್ಬಿಡೋರು. ಇವತ್ತು 5 ಗಂಟೆಗೆ ಎದ್ದು ಹೋದ್ರಲ್ಲ, ಅದಕ್ಕೆ ಆಗಲಿಲ್ಲ. ಇನ್ನು ಬೇಗ ಬಂದುಬಿಟ್ಟು ಫಸ್ಟ್ ಕರುನ ಹಾಲು ಕುಡಿಯೋದಕ್ಕೆ ಬಿಟ್ಬಿಟ್ಟು, ಇನ್ನು ನಮ್ಮ ನಾಯಿ ಮರಿ ಕೂಡ ಇದೆ ಅಲ್ವಾ, ನಾಯಿ ಮರಿಗೆ ಸ್ವಲ್ಪ ಹಾಲೆಲ್ಲ ಹಿಂಡ್ಬಿಟ್ಟು ಅದಕ್ಕೂ ಕೂಡ ಹಾಲು ಹಾಕಿ, ಇನ್ನು ಇಲ್ಲಿ ನೋಡ್ಬೋದು ಕೋಳಿ ಮೊಟ್ಟೆ ಇದು ಕಾವು ಕೂತ್ಕೊಂಡಿತ್ತು. ಅದ್ರ ಮರಿ ಮಾಡಿತ್ತು, 6 ಮರಿ ಇದ್ವು. 6 ಮರಿ ಇದ್ದರೂ ಕೂಡ ಅದು ನೋಡೋಣ ಅಂದರೂ ಕೂಡ ಬಿಟ್ಟಿರಲಿಲ್ಲ, ಎಲ್ಲ ರೆಕ್ಕೆಲೇ ಬಚ್ಕೊಂಡಿತ್ತು. ಇನ್ನು ಸ್ವಲ್ಪ ಮೊಟ್ಟೆ ಕೂಡ ಇದ್ದು, ಇವತ್ತೆಲ್ಲ ಫುಲ್ಲು ಮಾಡುತ್ತೆ, ಮರಿ ಮಾಡುತ್ತೆ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ತುಂಬ ಕ್ಯೂಟಾಗಿದ್ದು ಮರಿಗಳು, ಎಷ್ಟು ಚೆನ್ನಾಗಿದ್ದು ಕಲರ್ ಮಾತ್ರ. ಇನ್ನು ಫೈನಲಿ ನೋಡಿಕೊಂಡು ಅದೆಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬರೋಷ್ಟೊತ್ತಿಗೆ ಒಂದು 10:45 ಆಗಿತ್ತು ಟೈಮು. ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ 10:45 ಆಗಿತ್ತು. ಇನ್ನು ಬಂದ ತಕ್ಷಣವೇ ಪಟ್ಲಿ ಮರಿ ನೋಡಿ ತುಂಬ ಖುಷಿ ಆಯಿತು. ಎಷ್ಟು ಕ್ಯೂಟಾಗಿದ್ದಾವೆ ನೋಡಿ, ಎರಡು ಕೂಡ ಸೇಮ್ ಟು ಸೇಮ್ ಇದ್ದಾವೆ. ತುಂಬ ಚೆನ್ನಾಗಿದ್ದಾವೆ, ಸಾಕೋದಕ್ಕಂತೂ ತುಂಬ ಇಷ್ಟ. ಬಟ್ ಇವನ್ನೇ ಸಾಕ್ಬಿಟ್ಟು ಇವನ್ನೇ ನಾವು ತಿನ್ನಬೇಕಂದ್ರೆ ತುಂಬ ಕಷ್ಟ ನಮಗೆ. ಅಲ್ಲಿ ಅಷ್ಟೇ ಚಿಕ್ಕಮ್ಮವ್ರ ಮನೆ ಹತ್ರನಲ್ಲಿ ಊರಲ್ಲಿ ಅಷ್ಟೇ ಒಂದೆರಡು ಪಟ್ಲಿ ಮರಿ ಸಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಮೇಯಿಸಿದ್ವಿ. ಕೊನೆಗೆ ಮಾರಬೇಕಾದ್ರೆ ತುಂಬ ಫೀಲ್ ಆಯಿತು. ನನ್ನ ಮಗ ಅಂತೂ ಸಖತ್ತು ಅಡಿಕ್ಟ್ ಆಗಿಬಿಟ್ಟಿದ್ದ ಅವಕ್ಕೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಜೀವನ ಅಂದರೆ ಅಷ್ಟೇ ಅಲ್ವಾ. ಇನ್ನು ನೋಡ್ತಾ ಇರ್ಬೋದು ಶನಿವಾರ ಇವತ್ತು. ಶನಿವಾರ ಆದರೂ ಕೂಡ ನಮ್ಮ ಮನೆ ಹತ್ರ ಒಂದು ಕೋತಿ ಬಂದಿತ್ತು, ಚಿಕ್ಕ ಕೋತಿ ಮರಿ ಬಂದಿತ್ತು, ದೊಡ್ಡದಲ್ಲ ಚಿಕ್ಕದು ಬಂದಿತ್ತು ಸದ್ಯ. ಅದು ಎಷ್ಟು ಬೆಳಗ್ಗೆ ಬಂದಿರೋದು ಅಲ್ಲೇ ಇತ್ತಂತೆ. ಅದು ಮರ ಇದೆ ಅಲ್ವಾ, ಮನೆ ಮುಂದೆ ಮರ ಎಲ್ಲ ಹತ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಜಂಪ್ ಮಾಡೋದು ಅದೆಲ್ಲ ಮಾಡೋದು ಮಾಡ್ತಾಯಿತ್ತು. ಆ ಶನಿವಾರ ಆಂಜನೇಯನೇ ಬಂದಿರೋ ಫೀಲ್ ಆಯಿತು. ಬಟ್ ಈ ವಾರ ನಾವು ವಾರ ಮಾಡಿರಲಿಲ್ಲ, ಸ್ವಲ್ಪ ಹೆಣ್ಮಕ್ಳು ಇರೋದ್ರಿಂದ ಪ್ರಾಬ್ಲಮ್ ಇರೋದ್ರಿಂದ ವಾರ ಮಾಡಿಲ್ಲ. ಅದೆಲ್ಲ ಕ್ಲಿಯರ್ ಆದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಒಂದು ವಾರ ಸ್ಟಾಪ್ ಮಾಡಿದ್ವಿ. ಇನ್ನು ಬಂದಿತ್ತು, ಬಂದು ನೋಡ್ತಾ ಇರ್ಬೋದು ನನ್ನ ಮಗ ಮತ್ತು ಯೋಶಿತ ಅವರೆಲ್ಲ ಸುಮ್ಮನೆ ನೋಡ್ತಾಯಿದ್ರು ಇಣುಕಿ ಇಣುಕಿ ಎಲ್ಲಿದೆ ಅಂತ ಹೇಳಿ. ಸದ್ಯ ಚಿಕ್ಕದೇ, ಸ್ವಲ್ಪ ದೊಡ್ಡದೇನಲ್ಲ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಎಲ್ಲೂ ಕೂಡ ಹೋಗ್ತಾ ಇರಲಿಲ್ಲ, ಅಲ್ಲೇ ಇತ್ತು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್.